ಪ್ರಾಣ ಸ್ನೇಹಿತರು ಬದ್ಧ ವೈರಿಗಳಾದ್ರ? ಕಿಚ್ಚ ಸುದೀಪ್ ನಡೆಸಿಕೊಡುವ ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೊಂದು ಯಶಸ್ವಿಯಾಗಿ ಸಾಗುತ್ತಿದ್ದು ಹದಿನಾಲ್ಕನೇ ವಾರದಲ್ಲಿದೆ. ಬಿಗ್ ಬಾಸ್ ಕೊನೆ ಹಂತಕ್ಕೆ ಬರುವುದರಿಂದ ಸ್ಪರ್ಧಿಗಳಲ್ಲಿ ಪೈಪೋಟಿ ಹೆಚ್ಚಾಗುತ್ತಿದೆ. ಸಂಬಂಧಗಳನ್ನು ಮರೆತು ಆಡಬೇಕಿದೆ. ಹೀಗಾಗಿ ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡುವುದು ಕಾಮನ್ ಆಗಿದೆ. ಆದರೆ ಬಿಗ್ ಬಾಸ್ ಮನೆಯ ಸ್ನೇಹಿತರು ಹನುಮಂತು ಹಾಗೂ ಧನ್ರಾಜ್ ಶತ್ರುಗಳಾಗ್ತಾರಾ? ಹನುಮಂತು ಹಾಗೂ ಧನ್ರಾಜ್ ಬಿಗ್ ಬಾಸ್ನಲ್ಲಿ ಬೆಸ್ಟ್ ಫ್ರೆಂಡ್ ಎಂದು ಹೇಳಲಾಗುತ್ತಿದೆ. ಆಟದ ವಿಚಾರಕ್ಕೆ ಬಂದರೆ ಇದು ಎಲ್ಲವನ್ನು ಪಕ್ಕಕ್ಕೆ ಇಡಬೇಕಾಗುತ್ತೆ. ಇದು ಬಿಗ್ ಮನೆಯಲ್ಲಿ ಹನುಮಂತು ಧನ್ರಾಜ್ ನಡುವೆ ನಿಜವಾಗಿದೆ. ಇಷ್ಟು ದಿನ ಕುಚುಕು ಸ್ನೇಹಿತರಾಗಿದ್ದ ಈ ಇಬ್ಬರು ಸದ್ಯ ಬೇಸರದಲ್ಲಿದ್ದಾರೆ ಎಂದು ಹೇಳಬಹುದು. ಇವರಿಬ್ಬರ ಜೋಡಿ ನೋಡಿದ್ದ ಕನ್ನಡಿಗರು ಗೆಳೆಯರೆಂದರೆ ಹೀಗೆ ಇರಬೇಕು ಎಂದು ಹೇಳುತ್ತಿದ್ದರು. ಆದರೆ ಮನೆಯಲ್ಲಿ ಈ ವಾರ ಹನುಮಂತು ಚೆನ್ನಾಗಿ ಆಡಲಿಲ್ಲ ಎಂದು ಧನ್ರಾಜ್ ಹೇಳಿ ಪ್ರಾಣ ಸ್ನೇಹಿತನಿಗೆ ಕಳಪೆ ಪಟ್ಟ ಕಟ್ಟಿದ್ದಾರೆ. ಇದು ಇಬ್ಬರ ನಡುವಿನ ಶತ್ರುತ್ವಕ್ಕೆ ಮೊದಲ ಹೆಜ್ಜೆ ಆಗುತ್ತಾ ಎನ್ನುವ ಪ್ರಶ್ನೆ ಮೂಡಿದೆ. ಅಲ್ಲದೆ ಪ್ರಾಣ ಸ್ನೇಹಿತರು ಬದ್ಧ ವೈರಿಗಳಾದ್ರೆ ಬಿಗ್ ಬಾಸ್ ಮನೆಯ ವಾತಾವರಣ ಬದಲಾವಣೆ ಆಗಬಹುದು ಎಂದು ವೀಕ್ಷಕರಲ್ಲಿ ಸಂಶಯ ಮೂಡಿದೆ. ಹನುಮಂತು ವಿರುದ್ಧ ಮಾತನಾಡಿರುವ ಧನ್ರಾಜ್ ತುಂಬಾ ತಪ್ಪು ಎನ್ನುವ ರೀತಿ ಕಾಣಿಸಿದ್ದು ಹನುಮಂತು. ಹೀಗಾಗಿ ನನ್ನ ಪ್ರಕಾರ ಹನುಮಂತು ಕಳಪೆ ಎಂದು ಹೇಳಿದ್ದಾರೆ. ಇದಕ್ಕೆ ಸೋಫಾದಿಂದ ಎದ್ದೇಳುತ್ತಿದ್ದಂತೆ ಹನುಮಂತು thanks, ಧನ್ಯವಾದಗಳು ಎಂದು ಹೇಳುತ್ತಾ ನೀವು ಕಳಪೆ ಕೊಟ್ಟಿದ್ದೀರಿ ಎಂದು ಕುಗ್ಗೋದು ಇಲ್ಲ ಬಗ್ಗೋದು ಇಲ್ಲ ಎಂದು ಪ್ರತ್ಯುತ್ತರ ಕೊಟ್ಟಿದ್ದಾರೆ. ಈ ವಾರ ಹನುಮಂತು ಚೆನ್ನಾಗಿ ಆಡಲಿಲ್ಲ ಎಂದು ಚೈತ್ರ, ಮೋಕ್ಷಿತಾ, ಮಂಜು, ರಜತ್ ಹಾಗೂ ಗೌತಮಿ ಹೇಳಿದ್ದಾರೆ. ಸ್ವಚ್ಛತೆ ಕುರಿತು ಈ ವಾರ ಟಾಸ್ಕ್ ಇತ್ತು. ಆದರೆ ಇದರಲ್ಲಿ ಹನುಮಂತು ಫೇಲ್ ಆಗಿದ್ದಾರೆ ಎಂದು ಧನ್ರಾಜ್ ಹೇಳಿರುವುದು ಹನುಮಂತನಿಗೆ ಬರಸಿಡಿಲು ಬಡಿದಂತೆ ಆಗಿದೆ. ಇಬ್ಬರು ಪ್ರಾಣ ಸ್ನೇಹಿತರ ಮಧ್ಯೆ ಬಿರುಕು ಮೂಡಿದಂತೆ ಆಗಿದೆ. ಹನುಮಂತು ಸ್ವಚ್ಛತೆ ಕಾಪಾಡಲಿಲ್ಲ ಎಂದು ಮನೆ ಮಂದಿ ಆರೋಪಿಸಿದ್ದಾರೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮಗೇನನ್ನಿಸುತ್ತದೆ ಕಮೆಂಟ್ ಮಾಡಿ ಹಾಗೂ ಇಂತಹ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.